ಬೆಳಗಾವಿ: ಸವಿತಾಳನ್ನು ಗಂಡನ ಮನೆಯವರೇ ಕೊಲೆ ಮಾಡಿದ್ದಾರೆ: ದೀಪಕ್. ಬೆಳಗಾವಿ ತಾಲೂಕಿನ ಸಾಂಬ್ರಾ ಗ್ರಾಮದ ಸವಿತಾಳನ್ನು ಆಕೆಯ ಗಂಡನ ಮನೆಯವರೇ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಿದ್ದಾರೆ ಎಂದು ಸವಿತಾ ತಂದೆ ದೀಪಕ್ ಆರೋಪಿಸಿದ್ದಾರೆ. ಭಾನುವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕಳೆದೊಂದು ತಿಂಗಳಿನಿಂದ ಸವಿತಾಗೆ ಆಕೆಯ ಗಂಡ ಹಾಗೂ ಮನೆಯವರು ಕಿರುಕುಳ ನೀಡುತ್ತಿದ್ದರು ಎಂದು ಸವಿತಾ ನನ್ನ ತಾಯಿಗೆ ಮುಂದೆ ಹೇಳಿಕೊಂಡಿದ್ದಳು. ಆದರೆ ಆಕೆ ಆತ್ಮಹತ್ಯೆ ಮಾಡಿಕೊಂಡರೂ ಯಾರೂ ಬಂದಿಲ್ಲ ಎಂದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, Belagavi.
ಹಾಂ, ಹೇಳಿ ಸರ್, ಏನಾಗೈತೆ ರೀ?
ನಮ್ಮ ಮಿಸ್ಸಸ್ಸಿನ ತಂಗಿ ರೀ ಸವಿತಾ ಮಾರುತಿ ಜೋಗಾನಿ. ಅವ ನಿನ್ನೆ ಸುಸೈಡ್ ಮಾಡಿದ ಅಂತ ಕೇಸ್ ಹೇಳ್ತಾರೆ ರೀ. ಅವ್ನು ಸುಸೈಡ್ ಮಾಡಿಲ್ಲ ರೀ. ಅವ ವೆಲ್ ಎಜುಕೇಟೆಡ್ ಐತಿ. ಅವ ಇಲ್ಲೇ ಸನ್ ಮೀರಾ ಸ್ಕೂಲ್ನಾಗ ಟೀಚರನ್ನ ಐತ್ರಿ. ಅವ ಸುಸೈಡ್ ಮಾಡಿಲ್ಲ ರೀ. ಅವ್ನಿಗೆ ಭಾಳ ಟಾರ್ಚರ್ ಮಾಡಿದ್ದಾರೆ ಅವ್ನ ಮನ್ಯಾನವ್ರು. ಅವ್ನ ಗಂಡನ ಅಪ್ಪ ಮತ್ತು ಅವ ಅವ್ವ ಮತ್ತು ಅವ್ನ ತಂಗಿ ಎಲ್ಲರೂ ಕೂಡ್ಕೆ ಅವ್ನಿಗೆ ಭಾಳ ಪ್ರಾಬ್ಲಮ್ ಮಾಡಿದ್ದಾರೆ ರೀ. ಶಾಲೆಗೆ ಹೋಗಬೇಡ ನೀ, ಮನ್ಯಾಗಿನ ಕೆಲಸ ಮಾಡೋದು ಇದು ಮಾಡಿ, ನೀ ಶಾಲೆಗೆ ಹೋಗಬೇಡ ಅಂತ ಟಾರ್ಚರ್ ಮಾಡಿದ್ರು. 2 ವರ್ಷ ಅವ್ನಿಗೆ ಟಾರ್ಚರ್ ಮಾಡಿ ಆ ಮನಸ್ಸಿನಾಗ ಅವ ಟೆನ್ಷನ್ನಾಗ ಸುಸೈಡ್ ಮಾಡ್ಕೊಂಡಾರ. ಅವ್ನು ಬರ್ದಾರೆ ಅದು ಗೊತ್ತಿಲ್ಲ ರೀ. ಈ ಸುಸೈಡ್ ಇಲ್ದಿ ಇದು ಕೊಲೆನೇ ಐತಂತ ನಮ್ಮ ಹಿರಿಯರು ಎಲ್ಲರದು ಮನಸ್ಸಿನಾಗ ಅದು ಐತ್ರಿ. ನಿನ್ನೆ ಮಧ್ಯಾಹ್ನಕ್ಕೆ ಆಗ್ಯದ. ಮೊದಲು ಜಗಳ ಮನ್ಯಾಗನ ಇತ್ತು ರೀ. ಅದು ಅವ್ನು ಹೇಳಿಲ್ಲ ಯಾರಿಗೆ. ಅವ್ನ ಮನಸ್ಸಿನಾಗ ಇಟ್ಕೊಂಡ ರೀ. ಈ ಸಡನ್ಲಿ ಅವ ಏನು ಆ್ಯಕ್ಷನ್ ಅಂತ ತಗೊಂಡ ರೀ. ಅವ ಮೊದಲು ಜಗಳ ಐತ್ರಿ. ಅವ ಎಲ್ಲ ಕಾಂಪ್ರಮೈಸ್ ಮಾಡ್ಕ್ಯಾಸ ಅವ್ನಿಗೆ ಹೇಳಿ ಬಂದೇವು ರೀ. ಮೊದಲು ಈ ಒಂದು ವರ್ಷ ಹಿಂದೆ ನಾವು ಹೇಳಿ ಬಂದೇವು ರೀ. ನಮ್ಮ ತಂಗಿ, ನಮ್ಮ ಹೆಂಡತಿ, ನಮ್ಮ ಮಿಸ್ಸಸ್ಸಿನ ತಂಗಿ ರೀ ಇವ. ಅದ್ರ ಸಲುವಾಗಿ ನಾವು ಈ ಪೊಲೀಸ್ ಅವ್ರ ಸಾಹೇಬ್ರಿಗೆ ಎಲ್ಲರೂ ಕೂಡ್ಕೇಸ್ ನಾವು ನ್ಯಾಯ ಬೇಕು ರೀ, ಎಲ್ಲ ಕ್ಲಿಯರ್ ಆಗ್ಬೇಕು ರೀ. ಅದ್ರ ಸಲುವಾಗಿ ನಾವು ಹೇಳ್ತೀವಿ ರೀ. ನಮ್ಮ ಇದು ಶಾಲೆಗೆ ಟೀಚರ್ ಐತ್ರಿ ಶಾಲೆ. ಅದು ನೀವು ನೌಕರಿ ಮಾಡಬೇಡ ಅಂತ ಟಾರ್ಚರ್ ಮಾಡಿದ್ದಾರೆ ಮನ್ಯಾನವ್ರು. ಅವನ ಗಂಡನ ಅವ್ವ ಅಪ್ಪ ಮತ್ತು ಅವನ ತಂಗಿ ಅದ್ರ ಸಲುವಾಗಿ ಭಾಳ ಟಾರ್ಚರ್ ಮಾಡಿದ್ದಾರೆ ಅವ್ನಿಗೆ. ಕೆಲಸ ಮಾಡಬೇಡ ನೀ.